ನಮಸ್ಕಾರ ವೀಕ್ಷಕರೇ, ಸಂಘರ್ಷ ಸುದ್ದಿವಾಹಿನಿಗೆ ಸ್ವಾಗತ. ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಎದುರು ಇಂದು ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ವೇಳೆ ರೈತನೋರ್ವ ತಮ್ಮ ಜಮೀನನ್ನ ಕಾಪಾಡಬೇಕೆಂದು ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಕಾಲಿಗೆ ಬಿದ್ದು ಕಣ್ಣೀರಿಟ್ಟ ಘಟನೆ ನಡೆಯಿತು. ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಇಂದು ಬೆಳಗಾವಿಯ ಜಿಲ್ಲಾಧಿಕಾರಿ ಕಾರ್ಯಾಲಯದ ಎದುರು ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ವೇಳೆ ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ರೈತ ಕೃಷಿ ಭೂಮಿಯನ್ನ ಬೇರೆಯವರಿಗೆ ನೀಡಬಾರದೆಂಬ ಕಾನೂನನ್ನ ಪರಿಷ್ಕರಿಸಲಾಗಿದ್ದು ಅದನ್ನ ಮತ್ತೆ ಜಾರಿಗೊಳಿಸಬೇಕು. ಎಂಎಸ್ಪಿ ದರವನ್ನ ಹೆಚ್ಚಿಸುವುದಾಗಿ ದೇಶದ 300 ಕಡೆ ಭಾಷಣ ಮಾಡಿದ ಪಿಎಂ ಮೋದಿ ಅವರು ಈ ಕಡೆ ಗಮನ ಹರಿಸಬೇಕು. ನಾಳೆ ಬಜೆಟ್ನಲ್ಲಿ ಅದನ್ನ ಜಾರಿಗೊಳಿಸಬೇಕು. ಮಳೆ ಬಂದ ನಂತರ ಬರಪೀಡಿತ ರೈತರನ್ನ ಮರೆತಿದ್ದು ಅವರಿಗೆ ಸೂಕ್ತ ಪರಿಹಾರ ನೀಡಲು ಮುಂದಾಗಬೇಕೆಂದು ಒತ್ತಾಯಿಸಿದರು. ಬೆಳೆ ವಿಮೆ ಮತ್ತು ನಷ್ಟ ಪರಿಹಾರವನ್ನ ನೀಡಬೇಕು. ಇನ್ನು ಬೆಳಗಾವಿಯ ಡಿಡಿಎಲ್ಆರ್ ಅವರು ಓರ್ವ ರೈತನ ಜಮೀನನ್ನ ಬೇರೆಯವರಿಗೆ ಅಧಿಕೃತ ಘೋಷಣೆ ಮಾಡಿದ ಪ್ರಕರಣದ ಪರಿಶೀಲನೆ ನಡೆಸಿ ರೈತನಿಗೆ ನ್ಯಾಯ ಒದಗಿಸಬೇಕೆಂದು ಒತ್ತಾಯಿಸಿದರು. ಇನ್ನು 2 ಎಕರೆ ಜಮೀನನ್ನ ಕಳೆದುಕೊಂಡ ಕಂಕನವಾಡಿಯ ರೈತ ಅಜ್ಜಪ್ಪ ಉಪ್ಪಾರ್ ತನ್ನ ಜಮೀನನ್ನ ಕಾಪಾಡಿ ಎಂದು ರೈತ ಮುಖಂಡ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಕಾಲಿಗೆ ಬಿದ್ದು ಕಣ್ಣೀರು ಹಾಕಿದ ಘಟನೆ ಕೂಡ ನಡೆಯಿತು. ಇನ್ನು ಮನವಿಯನ್ನ ಸ್ವೀಕರಿಸಿ ಸಕಾರಾತ್ಮಕ ಪ್ರತಿಕ್ರಿಯೆ ನೀಡಿದ ಬೆಳಗಾವಿಯ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರು ತಮ್ಮ ಸಮಸ್ಯೆಗಳನ್ನ ಸರ್ಕಾರದ ಗಮನಕ್ಕೆ ತರಲಾಗುವುದು. ಇನ್ನು ಸ್ಥಳೀಯ ಮಟ್ಟದ ಸಮಸ್ಯೆಯಾದ ರೈತನ ಜಮೀನು ಬೇರೆಯವರಿಗೆ ಘೋಷಣೆ ಮಾಡಿದ ಪ್ರಕರಣದ ಕುರಿತು ಪರಿಶೀಲಿಸಲು 15 ದಿನಗಳ ಕಾಲ ಅವಕಾಶವನ್ನ ಬೇಡಿದ್ರು. ಈ ಸಂದರ್ಭದಲ್ಲಿ ಹಲವಾರು ರೈತರು ಭಾಗಿಯಾಗಿದ್ರು. ಇದು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಳಿಗಾಗಿ ಸಂಘರ್ಷ ಸುದ್ದಿ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಲೋಕಲ್ ವಿಚಾರಗಳು ತಾವು ಪ್ರಸ್ತಾಪ ಮಾಡಿದ್ದೀರಿ. ಮೊದಲನೇದು ಪರಿಹಾರ, ಬೆಳೆ ವಿಮೆ ಬಗ್ಗೆ, ಹಾಗೂ ಈಗ ಪ್ರವಾಹ ಸಂದರ್ಭದಲ್ಲಿ ಏನೇನು ಮುಂದೆ ಕ್ರಮ ತಗೊಳ್ಬೇಕು ಅದರ ಬಗ್ಗೆ ತಾವು ಪ್ರಸ್ತಾಪ ಮಾಡಿದ್ದೀರಿ. ಅಂಡ್ DDLR ಬಗ್ಗೆ ತಾವು ಚರ್ಚೆ ಮಾಡಿದ್ದೀರಿ. ಈ ನಾಲ್ಕು ವಿಚಾರಗಳ ಬಗ್ಗೆ ನಾನು ವೈಯಕ್ತಿಕವಾಗಿ ಎಲ್ಲ ಒಂದ್ಸತಿ ಡೀಟೇಲ್ ಆಗಿ ಎಕ್ಸಾಮಿನ್ ಮಾಡ್ತೀನಿ ಸಿಚುವೇಶನ್. ಬೆಳೆ ವಿಮೆ ಇರ್ಬೋದು, ಪರಿಹಾರ ಇರ್ಬೋದು, ಅದೇ ರೀತಿ ಈಗ ಆಗ್ತಾ ಇರುವಂತ ಮಳೆಯಿಂದ ಯಾವುದೇ ತೊಂದರೆ ಆಗಿರ್ಬೋದು, ಅದಕ್ಕೂ ಒಳ್ಳೆ ಪರಿಹಾರ ಸಿಗೋ ತರ ಸರ್ಕಾರಕ್ಕೆ ನಾನು ವರದಿಯನ್ನು ಸಲ್ಲಿಸ್ತೀನಿ. ಅದರಿಂದ ದುಡ್ಡು ಬಂದ ತಕ್ಷಣ ನಾನು ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡ್ತೀನಿ. ಅದಲ್ಲದೆ ಈಗ DDLR ಏನು ಆರ್ಡರ್ ಅವ್ರು ಏನ್ ಮಾಡಿದ್ದಾರೆ ಅದನ್ನ ಒಂದ್ಸತಿ ಸ್ಟಡಿ ಮಾಡ್ತೀನಿ. ಸ್ಟಡಿ ಮಾಡ್ಕೊಂಡು ತಮ್ಮ ನಂಬರ್ ನನ್ನ ಹತ್ರ ಇದೆ, ನಾನು ತಮ್ಗೆ ಫೋನ್ ಮಾಡಿ ಹೇಳ್ತೀನಿ. ಇಲ್ಲಿರುವಂತ ಎಲ್ಲ ರೈತ ಮುಖಂಡರು ನನಗೆ ಪರಿಚಯದವರೇ. 10 ವರ್ಷ ನಾನು ಕಿತ್ತೂರು ಕರ್ನಾಟಕದಲ್ಲೇ ಕೆಲಸ ಮಾಡಿದ್ದೀನಿ. ಇಲ್ಲಿ ಅಟ್ಲೀಸ್ಟ್ 100 ಜನ ಪೈಕಿ 50 ಜನ ನನಗೆ ವೈಯಕ್ತಿಕವಾಗಿ ಪರಿಚಯ ಇರ್ತಾರೆ. ಸೊ ಅದರಿಂದ ಅವ್ರ ಜೊತೆ ಮಾತಾಡ್ತೀನಿ, ತಮಗೂ ನಾನು ಮಾಹಿತಿಯನ್ನು ಕೊಡ್ತೀನಿ. ಅಂಡ್ ಕಾನೂನಾತ್ಮಕವಾಗಿ ಏನ್ ಡೆಸಿಷನ್ ತಗೋಬೇಕು ನಾನು ತಮ್ಗೆ ಎಲ್ಲರಿಗೂ ಸಲಹೆ ಕೊಡ್ತೀನಿ.
ಆ ಸಲಹೆ ಕೊಟ್ಟಿದ್ದ ನಂತರ ನನ್ನ ಮಾತಿಗೂ ತಾವು ಬೆಲೆ ಕೊಡ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. Thank you.